ಎಲ್ಲರೂ ಶಾಂತ ಆಗಬೇಕು. 5 ನಿಮಿಷ ಕಾರ್ಯಕ್ರಮ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಗೌರವಾನ್ವಿತ ಚಿಕ್ಕೋಡಿ DDPI ಅವರೇ ಹಾಗೂ ತಾಲೂಕಿನ ಮೂಡಲಗಿ ಮತ್ತು ಗೋಕಾಕ್ ವಲಯದ ನಮ್ಮ BO ಅವರು ಬಂದಿದ್ದಾರೆ, ತಹಸೀಲ್ದಾರ್ ಅದಾರೆ, ಎಲ್ಲ ಮತ್ತು ಪದಾಧಿಕಾರಿಗಳು ತಾವೆಲ್ಲ ಬಂದಿದ್ದೀರಿ, ಶಿಕ್ಷಕರು, ಹೆಡ್ ಮಾಸ್ಟರ್ ಬಂದಿದ್ದೀರಿ, ಅತಿಥಿ ಶಿಕ್ಷಕರು, ತಮಗೆಲ್ಲರಿಗೂ ಮತ್ತೊಂದು ಸಲ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರ ತಮಗೆಲ್ಲರಿಗೂ. ಈ ಕಾರ್ಯಕ್ರಮ ಹೋಗೋಕ್ಕಿಂತ ಮೊದಲು ತಮಗೊಂದು ಎಲ್ಲರೂ ತಮಗೂ ಒಂದು ವಿಷಯ ಹೇಳ್ತೇನೆಂದ್ರೆ, ಇದೇ ಮೆಳವಂಕಿ ಹುಡುಗಿ ಮಾತಾಡಿದಾಗ ನಡುವೆ ಇಂಟರ್ಫಿಯರ್ ಮಾಡಿದೆ ನಾನು. 3 ತಿಂಗಳ ಹಿಂದೆ ಮೆಳವಂಕಿಗೆ ನಾವು ಹೋಗಿದ್ದು ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಕರೆದಾಗೆಲ್ಲ ಹುಡುಗರು ಅಲ್ಲಿ ಭಾಳ ಅಂದ್ರೆ ಚಲೋ ಅಂದ್ರೆ ಎಜುಕೇಷನ್ ನಡೆದಿತ್ತು. ಆವಾಗ ಅಲ್ಲಿ ನಾನಂದ್ರೆ ಹೆಣ್ಮಕ್ಳಿಗೆ ಏನು ಹೇಳಿದ್ರೆ, ಈಗ ನಮ್ಮ ದೇಶ ಒಳಗೆ ಹೆಂಗಾಗೈತೆ ಅಂದ್ರೆ ತಂದೆ ತಾಯಿಗಳು ಹೆಣ್ಮಕ್ಳಿಗೆ 18 ವರ್ಷ ಆದ್ರೆ ಆಯಿತು, ಗಂಡು ಮಕ್ಳಿಗೆ 22 ವರ್ಷ ಆದ್ರೆ ಅವ್ನ ಮದುವೆ ಮಾಡಿ ಕೊಟ್ಬಿಡೋದು, ನಮ್ಮ ಡ್ಯೂಟಿ ಮುಗೀತಂತಾರೆ. ಹುಡುಗಿ ಆಸೆ ಏನು ಗೊತ್ತಿರೋದಿಲ್ಲ, ಹುಡುಗನ ಆಸೆ ಏನೈತೆ ಗೊತ್ತಿರಲ್ಲ, ಹುಡುಗಿ ಹುಡುಗ ಎಲ್ಲಿ ತನಕ ಕಲಿಬೇಕಂತ ಆಸೆ ಇರ್ತೈತಿ, ನೌಕರಿ ಮಾಡ್ಬೇಕಂತ, ಇದನ್ನ ಏನೂ ನೋಡೋದಿಲ್ಲ. ನಮ್ಮ ಜವಾಬ್ದಾರಿ ಕಳ್ಕೊಬೇಕು, ಒಟ್ಟು ನಿಮಗೆ ಮನಸ್ಸು ಐತಲ್ಲ ಮದುವೆ ಮಾಡಿಬಿಡೋದು. ಅದಕ್ಕೆ ಅವತ್ತು ಹುಡುಗರಿಗೆ ಸ್ಟೇಜ್ ಮ್ಯಾಗ ಏನು ಹೇಳಿದ್ರೆ, ನಿಮ್ಮ ಮನೆಯವ್ರು ಹೇಳ್ರು ನೀವು ಕೇಳಬೇಡ್ರಿ, ನಿಮಗೆಲ್ಲ ನೌಕರಿ ಸಿಕ್ಕು ನೀವು ಗಟ್ಟಿಯಾಗಿ ನಿಂತು ಸ್ವಂತ ಕಾಲ ಮ್ಯಾಗ ನಿಂತಾಗ ಕನಿಷ್ಠ 26 ವರ್ಷ ಆದಾಗ ನೀವು ಮದುವೆ ಆಗ್ರಿ, ಹುಡುಗರನ್ನು ಅರ್ಜೆಂಟ್ ಮಾಡ್ರಿ, ನೀವು 30 ವರ್ಷ ಮಾಡ್ಕೊರಿ ಅಂತ ಏನವ್ರಿ. ಅಂದ್ರೆ ದೇಶದ ಜನಸಂಖ್ಯೆ ನಾವು ಚೈನಾದವ್ರು ಮೀರಿಸ್ಬಿಟ್ಟಿದ್ವಿ ನೋಡತ್ತೀರಿ. ಯಾಕಂದ್ರೆ ಫಸ್ಟ್ ಬಂದ್ಬಿಟ್ಟು ಈಗ ಪಾಪ್ಯುಲೇಷನ್ ಒಳಗೆ ಇಂಡಿಯಾ ಸೆಕೆಂಡ್ ಇತ್ತು, ಚೈನಾ ಫಸ್ಟ್ ಇತ್ತು. ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರೆ ಫಸ್ಟ್ ಪಾಪ್ಯುಲೇಷನ್ ಬರ್ತಂದ್ರೆ ಯಾವ ದೇಶ ಒಳಗೆ ಜನಸಂಖ್ಯೆ ಎಷ್ಟು ಹೆಚ್ಚು ಬೆಳಿತೈತಲ್ಲ ರೀ, ಸೊ ಡೆವಲಪ್ಮೆಂಟ್ ಮಾಡೋಕೆ ಭಾಳ ಕಠಿಣ ಆಗ್ತೈತೆ. ಯಾಕಂದ್ರೆ ನಮ್ದು ಇಂಥ ದೇಶದಲ್ಲಿ, ಯಾಕಂದ್ರೆ ನಾಳೆ ನೀವು ನೋಡ್ಬೋದು ಅಂದ್ರೆ ನಮ್ಮಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಮತ್ತೊಂದು ಇರ್ಬೋದು, ಒಂದಕ್ಕೊಂದು ಸಮಸ್ಯೆ. ಅದಕ್ಕೆ ಎಷ್ಟು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ನಾವು ಬುದ್ಧಿವಂತಿಕೆಲೆ ಮಾಡ್ಕೊಂಡ್ರೆ ದೇಶಕ್ಕೆ ಒಳ್ಳೇದಾಗ್ತೈತೆ ಅಂತೇಳಿ ಆ ವಿಷಯ ಮೆಳವಂಕಿಯಾಗಿ ಮಾತಾಡಿ. ಅದಕ್ಕೆ ನಮ್ಮ ಮಠಪತಿ ಅವ್ರು ಅಂದ್ರೆ ಅವ್ರು ಭಾಳ ಚೆನ್ನಾಗಿ ಅವಾಗೂ ಮಾತಾಡಿದರು. ಅದಕ್ಕೆ ಮಠಪತಿ ಅವ್ರಿಗೆ ಧನ್ಯವಾದ. ಇದನ್ನೆಲ್ಲ ಪ್ರಚಾರ ಮಾಡ್ಕೊತ ಹೋಗಿ ನೀವು ಸಂಘದಗತೆ ಇಲ್ಲಿ ಮಾಡ್ಕೊಂಡ್ರೆ ಅಲ್ಲಿ ಅದಕ್ಕೆ ಅದನ್ನು ಹೇಳಿದೆ. ಅದಕ್ಕೆ ಇದೊಂದು ವಿಷಯ ಹೇಳ್ಬೇಕಾಯ್ತು ತಮಗೆ. ಅದಕ್ಕೆ ಇವತ್ತು ಮುಖ್ಯವಾಗಿ ತಾವೆಲ್ಲರೂ ಇವತ್ತು ನಮ್ಮ ಅತಿಥಿ ಶಿಕ್ಷಕರು ತಮಗೆಲ್ಲರಿಗೂ ಇವತ್ತು ಅಂದ್ರೆ ಪೇಮೆಂಟ್ ಕೊಡಬೇಕಾದ ವಿಚಾರನ ಮನ್ನಿಕೆರೆ ಅವ್ರು ಹೇಳಿದರು. ಅದಕ್ಕೆ ಇವತ್ತು ಬಂದರೆ ತಮಗೆಲ್ಲರಿಗೂ ಗೌರವಧನ ಕೊಟ್ಟಿದ್ದೀವಿ. ಮತ್ತು ನಾವೆಲ್ಲರೂ ನೀವು ನೋಡ್ತೀರಿ, ಯಾಕಂದ್ರೆ 1992ನೇಳು ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ನಂತರ ಆವಾಗನು 93ನೇ ಇಸ್ವಿಯಿಂದ ಅವಾಗ MLA ಇರಕ್ಕಿಲ್ಲ, ಅವಾಗ ಹಳ್ಳಿಯಾಗಿನ ಜನ ಬರ್ತಾರೆ ನಮ್ಮಲ್ಲಿ. ಯಾಕಂದ್ರೆ ಟೀಚರ್ಗಳು ಇಲ್ಲ, ಹುಡುಗರು ಕಲ್ಸೋಕ್ಕಾಗೋದಿಲ್ಲ ಹಿಂಗೆಲ್ಲ ಹೇಳಿದಾಗ ಅವಾಗನೂ ಸುಮಾರು 6ರಿಂದ 8 ಜನಕ್ಕೆ ಅವಾಗ ಹಾಕಿದ್ದು ನಾವು. ಅಂದ್ರೆ ಭಾಳ ಕಡಿಮೆ ಅವು 1,000 ರೂಪಾಯಿ, 1,500 ರೂಪಾಯಿ ಹಿಂಗೆಲ್ಲ ಪೇಮೆಂಟ್ ಕೊಡ್ತಿದ್ದು. 6ರಿಂದ 7ಅಷ್ಟು ಅಂದ್ರೆ ಸ್ಕೂಲಲ್ಲಿ ಹಾಕಿ ಹಂಗೆ ಪ್ರಾರಂಭ ಮಾಡ್ಕೋತ ಬಂದು, ಆಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಈ ಭಾಗದ ಶಾಸಕರಾದ ನಂತರ ನಾವು ಮನ್ನಿಕೆರಿಗೆ ಅದನ್ನು ಹೇಳ್ತಿದ್ವು. ಯಾಕಂದ್ರೆ ಜನ ಇಲ್ಲಿ ಬರ್ತಿದ್ರು, ನಮ್ಮಲ್ಲಿ ಟೀಚರ್ ಕಡಿಮೆ ಅದಾರೋ, ಬರೀ 3 ಅದಾರೋ, 4 ಅದಾರೋ ಅಂತೇಳಿ. ಅದಕ್ಕೆ ಹಿಂಗೆ ನಾವು ಕನಿಷ್ಠ 40 ಮಕ್ಕಳಿಗೆ ಒಬ್ಬರ ಟೀಚರ್ ಇರಬೇಕು, ಹಿಂಗೆಲ್ಲ ರೂಲ್ಸ್ ಇದೆ ಅಂತೇಳಿ. ಅದಕ್ಕೆ ಮನ್ನಿಕೇರಿ ಸತತವಾಗಿ ಒತ್ತಾಯ ಮಾಡಿದಾಗ ಇದನ್ನು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲೇ ಕಡಿಮೆ ಬಿದ್ದರೂ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊರತೆ ಆಗ್ಬಾರ್ದು ಅಂತೇಳಿ ಅಲ್ಲಿ ಅತಿಥಿ ಶಿಕ್ಷಕರು ಮಾಡಿ ನಮ್ಮ ಕೈಯಿಂದನೂ ಎಷ್ಟು ಸಾಧ್ಯ ಆಗ್ತದೆ ಸಹಾಯ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮ ಮಾಡಿ ಇದು ಯಶಸ್ವಿ ಆಗಲಿಕ್ಕೆ ಇಲ್ಲಿ ಕುಂತಂಥ ಮನ್ನಿಕೆರೆ ಇರ್ಬೋದು ಅಥವಾ ನೀವು ಸಂಘದ ಪದ ನೀವೆಲ್ಲರೂ ಕಾರಣ. ಅದಕ್ಕೆ ನಿಮ್ಗೆ ಅನಂತ ಅನಂತ ಧನ್ಯವಾದ. ಯಾಕಂದ್ರೆ ನಾನಿಲ್ಲಿ ಕೂತು ಬರೀ ಭಾಳ ಆದ್ರೆ ನಿಮಗೆಲ್ಲ ಹೆಲ್ಪ್ ಮಾಡ್ಬೋದು, ಅಲ್ಲಿ ನೀವು ಫೀಲ್ಡಲ್ಲಿ ಕೆಲಸ ಮಾಡಿ ನೀವು ಹುಡುಗರನ್ನ ತಯಾರು ಮಾಡ್ತಾರೆ, ಅದಕ್ಕೆ ನಿಮಗೆ ಹೆಚ್ಚು ಶ್ರೇಯ ಹೋಗಬೇಕು. ಅದಕ್ಕೆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೂ ಇನ್ನೂ ಒಳ್ಳೇದು ಮಾಡಿದ ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ, ಯಾಕಂದ್ರೆ ನಾ ಹೇಳ್ತೀನಲ್ಲ, ಯಾಕಂದ್ರೆ ನಾನು ಶಿಕ್ಷಣ ಬಗ್ಗೆ ಯಾಕೆ ಇಷ್ಟು ಒತ್ತು ಕೊಡ್ತೇನೆಂದ್ರೆ ನಮಗೆಲ್ಲ ಅಂದ್ರೆ ನಾವೆಲ್ಲ 1982ದಾಗೆಲ್ಲ ನಾವು SSLC batch ಇದ್ದಾಗ ನಮಗೆಲ್ಲ ಕಲಿಯೋಕೆ ಅವಕಾಶ ಸಿಗೋದಿಲ್ಲ. ಯಾವ್ಯಾವ ಕಾರಣಕ್ಕಂದ್ರೆ ನಾವು ಹೆಚ್ಚು ಓದಕ್ಕೆ ಹೋಗೋದಿಲ್ಲ. ಅಟ್ಲೀಸ್ಟ್ ನಾವು ಓದಿಲ್ಲ, ಅದಕ್ಕೆ ನಮ್ಮ ಭಾಗದಲ್ಲಿರುವಂಥ ಮಕ್ಕಳು ಓದಬೇಕಂತೇಳಿ ಅದಕ್ಕೆ ನಾ ಎಜುಕೇಷನ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅಂದ್ರೆ ಜಾಸ್ತಿ ಇವ್ರು ಕಲಿಬೇಕು. ಯಾಕಂದ್ರೆ ಸಮಾಜದಲ್ಲಿ ನನಗೆ ಗೊತ್ತೈತೆ, ಯಾಕಂದ್ರೆ ಎಲ್ಲಿ ನಾವು ಕಲಿಯೋದಿಲ್ಲ, ಎಲ್ಲಿ ನಾವು ಒಂಥರ ಎಜುಕೇಷನ್ ಇರೋದಿಲ್ಲ ಅಂದ್ರೆ ಒಂಥರ ಸಮಾಜದಲ್ಲಿ ಒಂದು ದೃಷ್ಟಿಯಿಂದ ನೋಡ್ತಾರೆ, ಎಜುಕೇಷನ್ ಎಲ್ಲ ಅವ್ರು ಸರಿಯಾಗಿ ಕಲ್ತಿಲ್ಲ ಅನ್ನೋದು ಭಾವನೆ ಬರಬಾರ್ದು. ಕಲಿತಾನಪ್ಪ ಡಿಗ್ರಿ ಆಗೈತೆ ಅಂತೇಳಿ ಅವನು ಹೆಮ್ಮೆ ಪಡಬೇಕು. ಅದಕ್ಕೆ ನಮ್ಮ ಭಾಗದಲ್ಲಿರುವಂಥ ಎಲ್ಲ ಸಮಾಜ ಜನ ಒಳ್ಳೆಯ ಎಜುಕೇಷನ್ ಅವ್ರಿಗೆ ಸಿಗಬೇಕು, ಸಮಾಜದಲ್ಲಿ ಅವರು ಒಳ್ಳೆಯವ್ರಾಗಬೇಕದು, ನಮ್ಮ ದೇಶಕ್ಕೆ ಅವರಿಂದ ಕೀರ್ತಿ ಬರುವಂಥ ಕೆಲಸ ಮುಂದೆ ಮಾಡಬೇಕಂತ ಇದನ್ನೆಲ್ಲ ಉದ್ದೇಶ ಇಟ್ಕೊಂಡು ಇವತ್ತು ಇಂಥೆಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಮುಂದಿನ ದಿನಮಾನದಲ್ಲಿ ಇನ್ನೂ ನಾನು ಎಜುಕೇಷನ್ ಫೀಲ್ಡಲ್ಲಿ, ಯಾಕಂದ್ರೆ ಅವ್ರು ಹೇಳ್ದಂಗೆ ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, ಎಲ್ಲ ಎರಡೂ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೋಡಿ ನಾ ಹೇಳ್ತೀನಿ ಸಮಯ, ಯಾಕಂದ್ರೆ ವಿದ್ಯಾದಾನ ಅಂತಾರೆ, ವಿದ್ಯಾದಾನ ಯಾಕಂದ್ರೆ ಭಾಳ ದೊಡ್ಡ ದಾನ, ಅದಕ್ಕೆಲ್ಲ ಒಂದು ಸಮಯ ಟೈಮ್ ಹೋತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ತಾವೆಲ್ಲರೂ ಭಾಳ ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ದೇವರು ಸರಿಯಾಗಿ ಭಾಳ ಒಳ್ಳೆ ಕೆಲಸ ಮಾಡತ್ತೀರಿ. ಯಾಕಂದ್ರೆ DDP ಅವರು ಹೇಳ್ದಂಗೆ, ಯಾಕಂದ್ರೆ ಎಲ್ಲ ಕಡೆ ಚರ್ಚೆ ಆಗ್ತಿತ್ತು, ಮೂಡಲಗಿ ವಲಯ ಇಷ್ಟಕ್ಕೆ ಹೈಯೆಸ್ಟ್ ಮಾರ್ಕ್ಸ್ ತಗೋತಾರೋ, ಇಟ್ಟಂಗೆ ಪಾಸ್ ಆಗ್ತೈತೆ, ಎಲ್ಲ ಕಡೆ ಚರ್ಚೆ ಆಗ್ತಿತ್ತು, ಏನು ಇವ್ರು ಒಳಗಡೆ ಏನೋ ಇದು ಮಾಡ್ಕೋತಾರೆ ಅಂತ ಕರೆ ಹಂಗೆ ಆಗ್ತಿರಕ್ಕಿಲ್ಲ. ಯಾಕಂದ್ರೆ ಬೇರೆ ಕಡೆ ಎಲ್ಲ ನೋಡಿದಾಗ ಯಾಕಂದ್ರೆ ಶಿಕ್ಷಕರು ಎಷ್ಟು ಬರ್ತಾರೋ ಅಷ್ಟು ಮ್ಯಾಗ ಅವ್ರು ಕಲ್ಸ್ಕೊಂಡು ಹೋಗ್ತಿದ್ರು. ಇಲ್ಲಿ ಕಡಿಮೆ ಬೀಳ್ದಂಗೆ ಅಥವಾ ಎಕ್ಸಾಮ್ ಅಥವಾ ಅವ್ರಿಗೆ ಮೊದಲು ಟ್ರೈನಿಂಗ್ ಕೊಟ್ಟಂಗೆ ಮಾಡಿ ನೀವೆಲ್ಲ ಮಾಡಿದ್ರಿಂದ ಅದು ಮೂಡಲಗಿ ವಲಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹುಡುಗರು ಪಾಸ್ ಆಗ್ತಿದ್ರು. ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ನಿಮ್ಮ ಬೆನ್ನಿಗೆ ನಿಂತ ಕೇಸ್ ನಾವು ಯಾವಾಗಲೂ ನಿಮ್ಗೆ ಸಪೋರ್ಟ್ ಆಗಿರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಇನ್ನೂ ಶಿಕ್ಷಣ ವಲಯಕ್ಕೆ, ಯಾಕಂದ್ರೆ DDP ಅವರು ಇನ್ನೊಂದು ವಿಚಾರ ಪ್ರಸ್ತಾವನೆ ಮಾಡಿದಾರೆ, ಅದು ಮುಂದಿನ ದಿನಮಾನದಲ್ಲಿ ಅದನ್ನು ಇಲ್ಲಿಂದ ಗೋಕಾಕ್ ಮೂಡಲಗಿ ತಾಲೂಕಿನಿಂದ ಪ್ರಾರಂಭ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ನಾನು ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ತಾವೆಲ್ಲರೂ ದೇವ್ರ ಸರಿಯಾಗಿ ಏನು ಕೆಲಸ ಮಾಡ್ತೀರಿ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ನಿಮಗೆ ಸಿಕ್ಕಂಥ ಅವಕಾಶ ಮತ್ತೆ ಯಾರಿಗೂ ಸಿಗೋದಿಲ್ಲ. ಅದಕ್ಕೆ ಭಗವಂತ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ಒಳ್ಳೇದು ಮಾಡೋದು ಹಾರೈಸಿ ಇವತ್ತಿನ ಸಮಾರಂಭದಲ್ಲಿ ಬಂದು ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕಾಗಿ ತಮಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವ ಅತಿಥಿ ತಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಶಾಸಕರು ತಮಗೆ ಹಾರೈಕೆಯನ್ನು ಹೇಳ್ತಾ, ದೇವರಲ್ಲಿ ತಮ್ಮ ಒಳಿತಾಗಲಿ ಅಂತ ಪ್ರಾರ್ಥಿಸ್ತಾ, ತಾವು ಕೂಡ ತಮ್ಮೆಲ್ಲರಿಗೂ ಒಳಿತು ಮಾಡ್ತಾ ತಮ್ಮ ಮಾತುಗಳನ್ನು ಹೇಳಿದ್ದಾರೆ. ಯಾವತ್ತೂ.